ಪ್ರಮುಖವಾಗಿ ದೇಶದ ರಚನೆ ಅಥವಾ ದೇಶ ನಡೀತಕ್ಕ ನಡಿಬೇಕು ಆದ್ರೆ ನಡಿಬೇಕಂದ್ರೆ ಪ್ರಮುಖ ಅಂಗಗಳು ಇವು ಮೂರಾಗಿರ್ತವೆ. ಲೆಜಿಸ್ಲೇಚರ್ ಶಾಸಕಾಂಗ, executive ಇದು ಕಾರ್ಯಾಂಗ ಮತ್ತು ಜುಡಿಷಿಯರಿ ಅಂದರೆ ನ್ಯಾಯಾಂಗ. ಈ ಮೂರು ಅಂಗಗಳು ಒಂದಕ್ಕೊಂದು ಹೊಂದಾಣಿಕೆ ಮಾಡಿಕೊಂಡು ಕೆಲಸ ಮಾಡ್ತವೆ. ಆದ್ದರಿಂದ ದೇಶ ಪ್ರಗತಿ ಆಗ್ತಾ ಇದೆ. ಈ ಪ್ರತಿಯೊಂದು ಅಂಗನೂ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ ಬನ್ನಿ. So structure of Indian Indian governance Indian governance ಈ ಸ್ಟ್ರಕ್ಚರ್ ಹೀಗಿದೆ. ಭಾರತೀಯ ಆಡಳಿತ ಮೂರು ಆಧಾರ ಸ್ತಂಭಗಳು ನಾವು ನೋಡಿದ್ವಿ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಅಂತ. ಸೊ ಶಾಸಕಾಂಗ ಅಥವಾ ಲೆಜಿಸ್ಲೇಚರ್, ಶಾಸಕಾಂಗ ಅಂದ್ರೆ ಇದು ಕಾನೂನು ರಚನೆ ಮಾಡುವಂತಹ ಒಂದು ಅಂಗ, ಕಾನೂನು ರಚನೆ ಮಾಡುವಂತಹ ಅಂಗ. ಕಾರ್ಯಾಂಗ ಕಾರ್ಯನಿರ್ವಹಣೆ ಅಂದ್ರೆ ಲಾ ಎನ್ಫೋರ್ಸ್ಮೆಂಟ್, ಇದನ್ನು ಎಕ್ಸಿಕ್ಯೂಟ್ ಮಾಡುವಂಥದ್ದು, ಕಾನೂನು ಜಾರಿಗೆ ತರುವಂಥದ್ದು ಈ ಒಂದು ಅಂಗ, ಎಕ್ಸಿಕ್ಯೂಟ್ ಮಾಡುವಂಥದ್ದು, ಜಾರಿಗೆ ತರತಕ್ಕಂಥ ಅಂಗ ಇದು. ಜುಡಿಷಿಯರಿ ಲಾ ಇಂಟರ್ಪ್ರಿಟಿಂಗ್ ಬಾಡಿ ಅಂತಾನು ಹೇಳ್ತೀವಿ. ನ್ಯಾಯಾಂಗ ಇದು ಕಾನೂನು ವಿವರಣೆ ಕೊಡ ಕೊಡ್ತಕ್ಕಂತಹ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ಒಂದು ಅಂಗ. ಸೊ ಈ ಮೂರು ಅಂಗಗಳು ತುಂಬಾ ಇಂಪಾರ್ಟೆಂಟು. ಒಂದು law making body, law enforcing body, law interpreting body. ಕಾನೂನು ರಚನೆ ಮಾಡತಕ್ಕಂಥದ್ದು, ಕಾನೂನು ಜಾರಿಗೆ ತರತಕ್ಕಂಥದ್ದು, ಕಾನೂನು ವಿವರಣೆ. ಸೊ ಇದು ಮೂರು ಅಂಗಗಳು ತುಂಬಾ ಇಂಪಾರ್ಟೆಂಟ್. ಒಂದೊಂದು ಅಂಗನ ತಿಳಿತಾ ಹೋಗೋಣ ಬನ್ನಿ.